ಸರ್ವರಿಗೂ ನಮಸ್ಕಾರ. ಮನುಷ್ಯನಿಗೆ ಪವಿತ್ರ ಜೀವನ ನಡೆಸುವ ಗುರಿ ಇರಬೇಕು. ಮಾನವೀಯತೆಯ ಶ್ರೇಷ್ಠತೆಯನ್ನು ಸಾರುವ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಭವಿಷ್ಯದ ಮಕ್ಕಳ ಕುಡಿಗಳಲ್ಲಿ ಇವುಗಳನ್ನು ಚಿಗುರಿಸುವ ಮೂಲಕ ಸುಂದರ ಸುಭದ್ರ ಸಮಾಜ ನಿರ್ಮಿಸುವ ಪಣ ತೊಡೋಣ ಬಂಧುಗಳೇ. ಸಂಪತ್ತಿನಲ್ಲಿ ಉದಾರಿಯಾಗು, ವಿಪತ್ತಿನಲ್ಲಿ ಶರಣಾಗು, ನೆರೆಯವನ ವಿಶ್ವಾಸಕ್ಕೆ ಪಾತ್ರನಾಗು, ಎಲ್ಲರನ್ನೂ ಹಸನ್ಮುಖಿಯಾಗಿ ಕಾಣು, ದೀನರ ಕರೆಗೆ ಓಗೊಡು, ಕೊಟ್ಟ ವಚನ ಪಾಲಿಸು, ದುಃಖಿತರಿಗೆ ಸಂತಸವಾಗು, ನೀರಡಿಸಿದವರಿಗೆ ನದಿಯಾಗು, ದಬ್ಬಾಳಿಕೆಗೆ ಬಲಿಯಾದವರ ರಕ್ಷಕನಾಗು, ಅತಿಥಿಗಳಿಗೆ ಆಶ್ರಯದಾತನಾಗು, ನಿರ್ಗತಿಕರಿಗೆ ಶಕ್ತಿ ಸ್ತಂಭವಾಗು, ಸತ್ಯ ರೂಪಕ್ಕೆ ಅಲಂಕಾರಪ್ರಾಯನಾಗು, ತಪ್ಪು ಹೆಜ್ಜೆ ಇಡುವವರಿಗೆ ದಾರಿದೀಪವಾಗು, ಧರ್ಮ ದೇಗುಲಕ್ಕೆ ಆಧಾರ ಸ್ತಂಭವಾಗು, ಮಾನವ ಕುಲಕ್ಕೆ ಜೀವದುಸಿರಾಗು, ವಿನಮ್ರತೆಯ ವೃಕ್ಷದ ಫಲವಾಗು, ಮಾನವ ಹೃದಯ ಭೂಮಿಗೆ ಇಬ್ಬನಿಯಾಗು, ಜ್ಞಾನ ವಾರಿಧಿಯಲ್ಲಿ ತೇಲುವ ದೋಣಿಯಾಗು, ಜ್ಞಾನ ಮುಕುಟದಲ್ಲಿ ರತ್ನವಾಗು, ಮುಂಬರುವ ಪೀಳಿಗೆಗೆ ಆಗಸದಲ್ಲಿ ಹೊಳೆಯುವ ಬೆಳಕಿನ ನಕ್ಷತ್ರವಾಗು. ಈ ಮೌಲ್ಯಗಳನ್ನು ಮುಗ್ಧ ಮಕ್ಕಳ ಮನಸ್ಸಿನಲ್ಲಿ ಬಿತ್ತುವ ಮೂಲಕ ಇವುಗಳನ್ನು ರಾಷ್ಟ್ರೀಯ ಬದುಕಿನಲ್ಲಿ ಅಳವಡಿಸಿಕೊಂಡು ಮಾನವೀಯತೆಯನ್ನು ಬೆಳೆಸುವ, ಮತೀಯತೆಯನ್ನು ಅಳಿಸುವ ಎಂಬ ಭಾರತಾಂಬೆಯ ಸದೇಚ್ಛೆಯನ್ನು ಶಿಕ್ಷಣದ ಮೂಲಕ ಬಿತ್ತುವಂತಾಗಲಿ. ನೇಸರನ ಕಿರಣದಂತೆ, ಚಂದಿರನ ಬೆಳಕಿನಂತೆ, ಅರಳು ಮಲ್ಲಿಗೆಯಂತೆ, ಶ್ರೀಗಂಧದ ಕೊರಡಿನಂತೆ ನಮ್ಮ ಬಾಳನ್ನು ಸಾರ್ಥಕಪಡಿಸಿಕೊಳ್ಳೋಣ. ಧನ್ಯವಾದಗಳು.